ನಿತ್ಯವೂ ಬರುವವು ನೂರೆಂಟು ಕಷ್ಟ. ಕೂತಾರು ನಿಂತಾರು ಬಂದೆರಗುವವು ಒಂದಾದ ಮೇಲೊಂದು. ಎಲ್ಲವ ಎದುರಿಸು ಸಂಯಮದಿಂದ, ಸಂಯಮ ಬರುವುದು ವಿಚಾರದಿಂದ, ವಿಚಾರ ಬರುವುದು ತತ್ಸಂಗದಿಂದ, ಪರಿಹಾರ ಸಿಗುವುದು ತತ್ಸಂಗದಲ್ಲಿ. ನಿತ್ಯವೂ ಬರುವವು ನೂರೆಂಟು ಕಷ್ಟ. ಸಮಸ್ಯೆ ಬರುವವು ಪ್ರಾರಬ್ಧದಂತೆ, ಸ್ವೀಕರಿಸೆಲ್ಲವ ಎದೆಗುಂದದಂತೆ, ಪರಿಹರಿಸು ಅವುಗಳ ಸಂಯಮದಿಂದ, ಪರಿಹರಿಸು ಅವುಗಳ ಸಂಯಮದಿಂದ. ನಿತ್ಯವೂ ಬರುವವು ನೂರೆಂಟು ಕಷ್ಟ. ಕೂತಾರು ನಿಂತಾರು ಬಂದೆರಗುವವು ಒಂದಾದ ಮೇಲೆ ಒಂದೊಂದು, ಒಂದಾದ ಮೇಲೆ ಒಂದೊಂದು. ಕೋಪ ತಾಪ ರಾಗ ದ್ವೇಷ ಬರುವುದು ಸಹಜ, ಅಡಚಣೆಯಾಗಿ ಬರುತ್ತಿಹವು ಬಿಡದೆಲೆ ಸಾಧಿಸು ನೀನು ಸಂಯಮದಿಂದ, ಸಾಧಿಸು ನೀನು ಸಂಯಮದಿಂದ. ನಿತ್ಯವೂ ಬರುವವು ನೂರೆಂಟು ಕಷ್ಟ. ಸಹನೆ ಸಂಯಮ ಗುರಿಯಾಗಿರಲಿ, ಬಗೆಹರಿಸುವೆನೆಂಬ ಛಲ ನಿನಗಿರಲಿ. ಸಹನೆ ಸಂಯಮ ಗುರಿಯಾಗಿರಲಿ, ಸಹನೆ ಸಹನೆಯೇ ಛಲವೆಂಬ ಅರಿವು ನಿನಗಿರಲಿ.